ನಮ್ಮ ಅತ್ತೆ ನಮ್ಮ ಅತ್ತೆ ಅಂದರೆ ನಮ್ಮ ಸೋದ್ರ ಮಾವ, ನನಗೆ ಸೋದ್ರ ಮಾವ ಅವರ ಅಮ್ಮ ತೀರ್ಕೊಂಡ್ರು ಆ ಟೈಮಲ್ಲಿ. ಸೊ ನಮ್ಮ ಲೈಫ್ ಯಾವ ಥರ ಆಗೋಯ್ತು, ನಮ್ಗೆ ಸೀರಿಯಸ್ ಆಗಿ ನಮ್ಮ ಜೀವನನೇ ಬೇಡ, ಏನು ಬೇಡ ನಮಗೆ, ಏನು ದೇವರು ಇಷ್ಟು ಚೆನ್ನಾಗಿದ್ದವ್ರನ್ನ ಇಷ್ಟು ಬೇಗ ಎಲ್ರೂ ಒಂದು ಕಡೆಯಿಂದ ಕಿತ್ಕೊಳ್ತಾರೆ, ನಮ್ಮ ಫ್ಯಾಮಿಲಿಗೇನೆ ಈ ಥರನಾ? ಸಿಕ್ಕಾಪಟ್ಟೆ ಬೇಜಾರಾಗೋಯ್ತು ನಮಗಂತೂ. ಅವರು ನನ್ನ ಮಗನ ಬರ್ತಡೇ ದಿನನೇ ಅವರು ಎಕ್ಸ್ಪೈರ್ ಆದರು. ಚೆನ್ನಾಗೇ ಇದ್ದರು ಅವರು. ಲಾಸ್ಟ್ ನೈಟ್ ಲೆವೆನ್ ಫಿಫ್ಟೀನ್ವರೆಗೂ ಮಾತಾಡಿದ್ದಾರೆ ನಮ್ಮ ಜೊತೆ. ಚೆನ್ನಾಗಿ ಬಾ ನಾಳೆ ಪಾಪು ಬರ್ತಡೇ ಇದೆಯಲ್ಲ ಬಾ ನಾಳೆ, ಸರಿ ಆಯಿತು. ಬಟ್ ದೇವರು ಎಷ್ಟು ಬೇಗ ಕಿತ್ಕೊಂಡ್ಬಿಡ್ತಾನೆ ಅಂದರೆ, ನಿಜ ಒಳ್ಳೆಯವ್ರ ಕಾಲ ಇಲ್ಲ ಅಂತ ಅಂದ್ಬಿಟ್ಟು ಅಂತಾರಲ್ಲ, ಅದಂತೂ ಹಂಡ್ರೆಡ್ ಪರ್ಸೆಂಟ್ ನಿಜಾನೇ. ಹೋಗ್ಲಿ ಬಿಡು, ಮೂವ್ ಆನ್ ಮೂವ್ ಆನ್, ಎಷ್ಟು ಮೂವ್ ಆನ್ ಎಷ್ಟು ಮೂವ್ ಆನ್ ಅಂತಂದರೆ ತುಂಬ ಅಂದರೆ ತುಂಬ ಮೂವ್ ಆನ್ ಆಗ್ಬಿಟ್ಟಿದ್ವಿ. ಸರಿ ಆಯಿತು ಬಿಡು ಅಂತ ಅಂದ್ಕೊಂಡು ನೆಕ್ಸ್ಟ್ ಒಂದು ಇನ್ಸಿಡೆಂಟ್ ಆಗುತ್ತೆ. ಆ ಇನ್ಸಿಡೆಂಟ್ ಇದು ಅಷ್ಟೇ, ಒಂದು ಮಂತ್ ಗ್ಯಾಪ್ ಕೊಟ್ಟೆ, ಮತ್ತೆ ಇನ್ನೊಂದು ಮಂತಿಂದ ಮತ್ತೆ ಸ್ಟಾರ್ಟ್ ಮಾಡಿದೆ, ಆಗಲೂ ಹಂಗೆ ಆಯಿತು. ನೆಕ್ಸ್ಟ್ ಬಂದು ಏಪ್ರಿಲ್ ಸಿಕ್ಸ್ಟೀನ್ತ್ ಏಪ್ರಿಲ್ ಸಿಕ್ಸ್ಟೀನ್ತ್ ಅದೊಂದು ಅದು ಅಂದರೆ ನನ್ನ ಲೈಫಲ್ಲಿ ಮರೆಯೋಕ್ಕಾಗ್ದಿರೋಂಥದ್ದು. ನನಗೆ ಬೇಕಾಗಿರೋರೇ ಒಬ್ಬರು ತೀರ್ಕೊಳ್ತಾರೆ ಏಪ್ರಿಲ್. ಸರಿ ಆಯ್ತು, ನನ್ನ ಮಗನ ಬರ್ತಡೇ ದಿನ ಆಯಿತು, ಓಕೆ. ಅಲ್ಲೊಂದು ಸ್ವಲ್ಪ ದಿನ ಗ್ಯಾಪ್ ಕೊಟ್ಟೆ, ನೆಕ್ಸ್ಟ್ ಕಂಟಿನ್ಯೂ ಮಾಡಿದೆ. ಮತ್ತು ಏಪ್ರಿಲ್ ಸಿಕ್ಸ್ಟೀನ್ತ್ ಒಂದು ಏಟು ಬೀಳ್ತು ನಮಗೆ. ಇಡೀ ಲೈಫಲ್ಲಿ ನನ್ನ ಲೈಫೇ ಬೇಡ ಅಂತ ಅಂದ್ಬಿಟ್ಟು ಕುಗ್ಗೋಗಷ್ಟೊಂದು, ಯಾವ ಯೂಟ್ಯೂಬ್ ಚಾನಲು ಬೇಡ, ಯಾವ ಇನ್ಸ್ಟಾಗ್ರಾಮು ಬೇಡ, ಏನು ಬೇಡ ಅಂತ ಕುಗ್ಗೋಗಷ್ಟು ನನಗೆ ಎಫೆಕ್ಟ್ ಆಯಿತು. ಸೀರಿಯಸ್ ಆಗಿ ಆ ಆ ಮಾರ್ಚಲ್ಲಿ ಮಾಡಿದ ವೀಡಿಯೋನೇ ನಾನು ಎಂಡು. ಏಪ್ರಿಲಿಂದ ಏಪ್ರಿಲಿಂದ ಈಗ ಲಾಸ್ಟ್ ಆ ಟೂ ಮಂತ್ಸಿಂದ ನಾನು ವೀಡಿಯೋಸ್ ಮಾಡ್ತಾ ಇರೋದು. ಆ ಲಾಸ್ಟ್ ಟೂ ಟು ತ್ರೀ ಮಂತ್ಸಿಂದ, ಆ ಏಪ್ರಿಲಿಂದ ಹಿಡಿದು April, May, June, July, August, September, October, November, November ಎಂಟು ತಿಂಗಳವರೆಗೂ, ಏಪ್ರಿಲಿಂದ ನವಂಬರ್ವರೆಗೂ ಒಂದೇ ಒಂದು ವೀಡಿಯೋಸ್ ಕೂಡ ನಾನು ಅಪ್ಲೋಡ್ ಮಾಡಿಲ್ಲ. ನೀವು ನನ್ನ ಚಾನಲ್ನ ಚೆಕ್ ಮಾಡ್ಕೋಬೋದು, ನಾನು ಒಂದೇ ಒಂದು ವೀಡಿಯೋ ಕೂಡ ನಾನು ಅಪ್ಲೋಡ್ ಮಾಡಿಲ್ಲ. ನನಗೆ ಲೈಫ್ ಏನಾಗ್ತಿದೆ, ನನಗೆ ಏಂತಕ್ಕೆ ಎಲ್ಲರೂ ಒಬ್ರನ್ನೊಬ್ರನ್ನೊಬ್ರನ್ನ ಕಳ್ಕೊಂಡು ಬರ್ತಾ ಇದ್ದೀನಿ, ಏಂತಕ್ಕೆ ಸಿಕ್ಕಾಪಟ್ಟೆ ಆ ಪರ್ಸನ್ ನನ್ನ ಲೈಫಲ್ಲಿ ಅಂತಲೇ ಹೇಳಬೇಕು. ಬಟ್ ಏನೂ ಮಾಡೋಕ್ಕಾಗಲ್ಲ, ಅವ್ರನ್ನೂ ತಿ ಅವ್ರನ್ನೂ ತೀರ್ಕೊಳ್ಳೋ ಸಮಯ ಬಂದೇ ಬಂತು ನಮಗೆ. ಸೊ ಅದೇ ಅನ್ಕೊ ಹೇಳಲಿಲ್ವಾ, ದೇವ್ರಿಗೆ ಇಷ್ಟು ಒಳ್ಳೆಯವ್ರಿಗೆ ಕಾಲ ಇಲ್ಲ ಅಂತ ಹೇಳ್ತಾರಲ್ಲ, ಅದು ಕರೆಕ್ಟು. ಒಳ್ಳೆಯವ್ರಿಗೆ ಮಾತ್ರ ಈ ಪ್ರಪಂಚದಲ್ಲಿ ಕಾಲನೇ ಇಲ್ಲ. ಸೊ ಅದಾಯಿತು. ಅದಾದಮೇಲೆ ನಾನು ಆರು ತಿಂಗಳು ವೀಡಿಯೋಸ್ ಮಾಡೋಕ್ಕೆ ಸ್ಟಾಪ್ ಮಾಡಬೇಕಾಯಿತು. ನನಗೆ ಏನು ನಡೀತೈತೆ ನನ್ನ ಲೈಫಲ್ಲಿ ಅಂತ ನನಗೆ ಗೊತ್ತಾಗಲಿಲ್ಲ. ನನ್ನ ಮೋಸ್ಟ್ ಇಂಪಾರ್ಟೆಂಟ್ ಪರ್ಸನ್ನೇ ನಾನು ಕಳ್ಕೊಳ್ಬೇಕಾಯಿತು. ಅದು ಯಾರು ಏನು ಅಂತ ಎಲ್ಲ ಬೇಡ ಅದು. ಸೊ ಅದಾಯಿತು. ಅದಾದಮೇಲೆ ಸೊ ಇಷ್ಟೆಲ್ಲ ಪ್ರಾಬ್ಲಮ್ಸ್ ಆದಾಗ ನನ್ನ ಹೆಲ್ತ್ಗೆ ಸ್ವಲ್ಪ ಇಶ್ಯೂಸ್ ಬರುತ್ತೆ. ಆ ಇಶ್ಯೂಸ್ ಯಾವ ರೀತಿಯಾಗಿ ಬರುತ್ತೆ ಅಂತ ಅಂದರೆ, ಚೆನ್ನಾಗಿ ಚೆನ್ನಾಗಿದ್ದವಳು ಬೆಳಗ್ಗೆಯಿಂದ ರಾತ್ರಿವರೆಗೂ ಚೆನ್ನಾಗಿದ್ದೆ, ಬಟ್ ಇಮಿಡಿಯೇಟಾಗಿ ನನಗೆ ಹ್ಯಾಂಡ್ ಲಿಫ್ಟ್ ಮಾಡೋಕ್ಕಾಗ್ತಿರ್ಲಿಲ್ಲ, ಏನೂ ಮಾಡೋಕ್ಕಾಗ್ತಿರ್ಲಿಲ್ಲ. ಆ ಥರ ಒಂದು ನನಗೆ ಹೆಲ್ತ್ ಇಶ್ಯೂಸ್ ಆಗುತ್ತೆ. ಸೊ ಆ ಹೆಲ್ತ್ ಇಶ್ಯೂಸಿಂದ ನನಗೆ ಇದು ಸ್ವಲ್ಪ ಸ್ಮಾಲ್ ಬಿಡೋದು, ಇಲ್ಲ ಈ ಥರ ಶೇಕ್ ಆಗೋದು, ಆ ಥರ ಆಗುತ್ತೆ. ನಾನು ಏನದು ಏನು ಅಂತ ಅಂದ್ಬಿಟ್ಟು ನಾನು ಯಾವಾಗಾದರೂ ಫ್ರೀ ಇದ್ದಾಗ ನಾನು ಹೇಳ್ತೀನಿ ಏನಾಗಿತ್ತು ಏನು ಅಂತ ಅಂದ್ಬಿಟ್ಟು. ಸೊ ನಾನು ಆಲ್ಮೋಸ್ಟ್ ಇಯರ್ ಆಗ್ತಾ ಬಂತು, ನನ್ನ ಇಲ್ಲಿ ಈ ಕಡೆ ಸೈಡ್ ಸ್ವಲ್ಪ ಪ್ರಾಬ್ಲಮ್ ಇದೆ. ಸೊ ಹಂಗಾಗಿ ನನ್ನ ಐಸು ಒಂದೊಂದರಲ್ಲೇ ಒಂದೊಂದು ಥರ ಕಾಣುತ್ತೆ ನನ್ನ ಐಸು. ಅದರಿಂದ ನನಗೂ ಕೂಡ ಬೇಜಾರಿದೆ. ಏನಕ್ಕಂದರೆ ಆ ಒಂದು ಕಣ್ಣು ಬಿಗ್, ಒಂದು ಕಣ್ಣು ಸ್ಮಾಲ್ ಆದಾಗಲಿಂದ ಎಂಥವ್ರಿಗಾದ್ರೂ ಬೇಜಾರಾಗೇ ಆಗುತ್ತೆ. ಇಲ್ಲ ನಾನು ವೀಡಿಯೋಸ್ ಮಾಡಬೇಕು ಅಂತ ಅಂದಾಗ ಇದು ಫುಲ್ಲು ಶೇಕ್ ಆಗೋಗುತ್ತೆ. ಇದು ಕೂಡ ನನ್ನ ಲೈಫಲ್ಲಿ ಒಂದು ಪ್ರಾಬ್ಲಮ್ ಅಂತಲೇ ಹೇಳ್ಬೋದು. ಈ ಪ್ರಾಬ್ಲಮ್ ಬಂದಾಗ ನಾನು ಎಷ್ಟು almost one to two months ನನ್ನ ವೀಡಿಯೋನೇ ಮಾಡೋಕ್ಕಾಗಿಲ್ಲ. ಆ ಸಿಕ್ಸ್ ಮಂತಲ್ಲೇ ಇದೂ ಕೂಡ ಒಂದು ವೀಡಿಯೋಸೇ ಅಪ್ಲೋಡ್ ಮಾಡೋಕೆ ಆಗಲಿಲ್ಲ. ಈ ರೀಸನಿಂದ ನನಗೆ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಬೇಜಾರಾಗಿದೆ.
ಸೀರಿಯಸ್ ಆಗಿ ನನ್ನ ಲೈಫ್ ನೆನೆಸ್ಕೊಂಡ್ರೆ ಬರೀ ಟ್ವೆಂಟಿ ಫೈವ್ ಇಯರ್ಸ್ಗೆ ಇಷ್ಟೊಂದೆಲ್ಲ ನಾನು ಇದು ನೋವಿದ್ರೆ ನಿಜ ಲೈಫ್ನ ಹೆಂಗೆ ಲೀಡ್ ಮಾಡಬೇಕು ಅಂತ ಸಿಕ್ಕಾಪಟ್ಟೆ ಬೇಜಾರಾಗಿ ಆಗುತ್ತೆ.
ಇದೆ ಫಸ್ಟ್ ಹೇಳಿದ್ದೆ ನಮ್ಮ ಅತ್ತಿಗೆ ಅವ್ರಿಗೆ ಶ್ರೀಮಂತ ಮಾಡಿಲ್ಲ ಅಂತ ಅಂದ್ಬಿಟ್ಟು. ಯಾತಕ್ಕೆ ಏನು ಅಂತ ಕೇಳ್ತೀವಿ. ಏತಕ್ಕೆ ಅವ್ರಿಗೆ ಶ್ರೀಮಂತ ಮಾಡಿಲ್ಲ ಅಂದರೆ ಅವ್ರಿಗೆ ನಾವು ಶ್ರೀಮಂತ ಮಾಡಬೇಕು ಅಂತ ಆಲ್ಮೋಸ್ಟ್ ಎಲ್ಲ ರೆಡಿ ಮಾಡಿದ್ವಿ, ಸೀರೆನೇ ತೊಗೊಬಂದಿದ್ವಿ. ಸೊ ಅಷ್ಟರಲ್ಲಿ ಅವ್ರಿಗೆ ಡಿಲ್ವರಿ ಆಗೋಯ್ತು. ಸೊ ಯಾಕೆ ಏನು ಅಂತ ಅಂದ್ಬಿಟ್ಟು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ, ದಯವಿಟ್ಟು ನೋಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಹೋಗಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಗೊತ್ತಾಯ್ತಲ್ಲ ನಾನು ಇಷ್ಟು ವರ್ಷ ಎಂತ ಇಷ್ಟು ಒಂದು ವರ್ಷ ಆಯಿತು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿ, ಎಂತಕ್ಕೆ ಅಪ್ಲೋಡ್ ಮಾಡಿಲ್ಲ ಏನು ಅಂತ ಅಂದ್ಬಿಟ್ಟು ನಾನು ಈ ವಿಡಿಯೋದಲ್ಲಿ ರೀಸನ್ ಹೇಳಿದ್ದೀನಿ. ಈ ರೀಸನಿಂದ ನಾನು ಅಪ್ಲೋಡ್ ಮಾಡೋಕ್ಕಾಗ್ತಿರ್ಲಿಲ್ಲ. ಸೊ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching. Love you all. Bye bye.